ಯಾವಾಗ ಪ್ರಜ್ವಲ್ ಪೆನ್ಡ್ರೈವ್ ದೊಡ್ಡ ಮಟ್ಟದ ಎಫೆಕ್ಟ್ ಅನ್ನ ರಾಜ್ಯಾದ್ಯಂತ ಕೊಡೋಕೆ ಶುರುವಾಯಿತು, ಇದೀಗ JDSಗೆ ದೊಡ್ಡದೊಂದು ಶಾಕ್ ಎದುರಾಗ್ತಾ ಇದೆ ಅಂತ ಹೇಳಲಾಗ್ತಿದೆ. 12 ಶಾಸಕರು JDS ಅನ್ನ ತೊರೆಯೋದಕ್ಕೆ ನಿರ್ಧಾರ ಮಾಡಿದಾರಂತೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ JDS ಸ್ಪರ್ಧೆ ಮಾಡಿದ್ದ 200 ಚಿಲ್ಲರೆ ಕ್ಷೇತ್ರಗಳ ಪೈಕಿ ಅವರು ಗೆದ್ದಿದ್ದು 19 ಸ್ಥಾನಗಳು. ಇದೀಗ ಆ 19 ಸ್ಥಾನಗಳ ಪೈಕಿ 19 ಶಾಸಕರ ಪೈಕಿ 12 ಜನ ಶಾಸಕರುಗಳು ಕಾಂಗ್ರೆಸ್ ಸೇರ್ತಾರಂತೆ. ಯಾವ ಕಾರಣಕ್ಕಾಗಿ? ಪ್ರಜ್ವಲ್ ಸೆಕ್ಸ್ ಸ್ಕ್ಯಾಂಡಲ್ನಿಂದ JDS ನಲ್ಲಿ ಇದ್ರೆ ನಮ್ಮ ಭವಿಷ್ಯ ಏನು ಅನ್ನೋ ಪ್ರಶ್ನೆ ಎದುರಾಗಿದೆ. ರಾಜಕೀಯ ಭವಿಷ್ಯಕ್ಕಾಗಿ ಕಾಂಗ್ರೆಸ್ನತ್ತ ಮುಖ ಮಾಡಿದ್ದಾರೆ 12 ಜನ ಶಾಸಕರುಗಳು. ಬಿಜೆಪಿ ಜೊತೆಗಿನ ಮೈತ್ರಿಯಿಂದಲೂ ಕೂಡ JDSಗೆ ಹಿನ್ನಡೆ ಆಗ್ತಿದೆ. ಹೊಡೆತಗಳ ಮೇಲೆ ಹೊಡೆತವನ್ನ ತಿಂತಾ ಇದೆ JDS. ದೇವೇಗೌಡರಿಗೆ ಪತ್ರವನ್ನ ಬರೆದು ಕೆಲ JDS ಶಾಸಕರು ಅಸಮಾಧಾನವನ್ನ ತೋಡ್ಕೊಂಡಿದ್ದಾರೆ. ನಮಗಿಲ್ಲಿ ಇರೋಕ್ಕಾಗೋದಿಲ್ಲ, ಈ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಇದರ ನೇತೃತ್ವವನ್ನ ಯಾರು ವಹಿಸಿಕೊಂಡಿದ್ರು? GT ದೇವೇಗೌಡರು ವಹಿಸ್ಕೊಳ್ತಾ ಇದ್ದಾರಂತೆ. JDS ಅನ್ನ ತೊರೆದು ಕಾಂಗ್ರೆಸ್ ಸೇರ್ಪಡೆ ಆಗೋದಕ್ಕೆ 12 ಶಾಸಕರು ತಯಾರಾಗಿದ್ದಾರೆ. GT ದೇವೇಗೌಡರ ನೇತೃತ್ವದಲ್ಲಿ ಕಾಂಗ್ರೆಸ್ ಸೇರ್ತಾರ ಹಾಗಾದ್ರೆ ಆ 12 ಶಾಸಕರುಗಳು? ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣದ ನಂತರ ಇಂತಹ ಮಹತ್ವದ ಬೆಳವಣಿಗೆ JDS ಒಳಗಾಗ್ತಾ ಇದೆ. ಈ ಪಕ್ಷದಲ್ಲಿದ್ದರೆ ನಮ್ಮ ಮುಂದಿನ ರಾಜಕೀಯ ಭವಿಷ್ಯವೇನು? ಸಹಜವಾಗಿ ಎಲ್ಲ ರಾಜಕಾರಣಿಗಳಿಗೂ ಕೂಡ ಕಾಡುವಂತಹ ಪ್ರಶ್ನೆ ಇದು. ಫ್ಯೂಚರ್ ಬಗ್ಗೆ ಥಿಂಕ್ ಮಾಡ್ತಾರೆ ಪೊಲಿಟಿಷಿಯನ್ಸ್. ದೇವೇಗೌಡರಿಗೆ ಪತ್ರವನ್ನ ಬರೆದು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಉದಾಹರಣೆಗೆ ಗುರುಮಠಕಲ್ ಶಾಸಕ ಶರಣಗೌಡ ಕಂದಕೂರ್ ಇತ್ತೀಚೆಗಷ್ಟೇ ಪತ್ರವನ್ನ ಬರೆದಿದ್ರು. ಪ್ರಜ್ವಲ್ ರೇವಣ್ಣ ಅವರ ಈ ಪ್ರಕರಣದಿಂದ ನಮಗೆ ಮುಖ ತೋರ್ಸೋಕ್ಕಾಗ್ತಿಲ್ಲ, ಪತ್ರಕರ್ತರು ಹೇಳುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡೋಕ್ಕಾಗ್ತಿಲ್ಲ ಅಂತ ಶರಣಗೌಡ ಕಂದಕೂರ್ ಪತ್ರ ಬರೆದಿದ್ದು. 12 ಜನ ಶಾಸಕರು ಹೋಗ್ತಾರೆ ಅನ್ನುವಂಥ ಸುದ್ದಿ ಇದೆ. ನೀವು ನೋಡಿ, ಬಿಜೆಪಿ ಜೊತೆಗೆ ಮೈತ್ರಿ ಆದಾಗ್ಲೇ ಕೆಲವೊಂದಿಷ್ಟು ಕಡೆ ಅಸಮಾಧಾನಗಳಿತ್ತು ಈ JDS ಮತ್ತು ಬಿಜೆಪಿ ನಾಯಕರ ನಡುವೆ. ಮಂಡ್ಯದಲ್ಲಿ ಏನಾಗ್ಬೋದು, JDS ಪ್ರಾಬಲ್ಯ ಇರೋದೇ ಹಳೆ ಮೈಸೂರು ಭಾಗದಲ್ಲಿ. ಉತ್ತರ ಕರ್ನಾಟಕದಲ್ಲಿ ನೇರ ಪೈಪೋಟಿ ಇರೋದು ಕಾಂಗ್ರೆಸ್ ಮತ್ತು JDS ನಡುವೆ. ಕರಾವಳಿ ಕರ್ನಾಟಕಕ್ಕೆ ಹೋದ್ರೆ ಅಲ್ಲಿ ಪೈಪೋಟಿ ಇರೋದು ಕಾಂಗ್ರೆಸ್ ಮತ್ತು JDS ನಡುವೆ. ಕಾಂಗ್ರೆಸ್, JDS ಮತ್ತು ಬಿಜೆಪಿ ನಡುವೆ ಪೈಪೋಟಿ ಇರೋದು ಹಳೆ ಮೈಸೂರು ಭಾಗದಲ್ಲಿ. ನೀವು 2023 ಚುನಾವಣೆಯನ್ನು ಗಮನಿಸಿ, JDSನ ಎಲ್ಲಾ ಸೀಟ್ಗಳನ್ನು ಕಾಂಗ್ರೆಸ್ ಪಡೆದುಕೊಳ್ತು ಹಳೆ ಮೈಸೂರು ಭಾಗದಲ್ಲಿ. 2018ರಲ್ಲಿ ಅವರು 37 ಗೆದ್ದಿದ್ರು, ಇವರು 19 ಗೆದ್ರು ಈ ಬಾರಿ. ಹೀಗಾಗಿ JDSನಲ್ಲಿರುವಂತಹ ಅನೇಕ ನಾಯಕರುಗಳಿಗೆ ಆತಂಕ ಶುರುವಾಗಿದೆ. ಅದರ ಬಗ್ಗೆ ಇದೀಗ 12 ಜನ ಶಾಸಕರುಗಳು ಕಾಂಗ್ರೆಸ್ಗೆ ಹೋಗ್ತಾರೆ ಅನ್ನುವಂಥ ಸುದ್ದಿ.